ತಿರುಗತಿ ಮಾರುತಿ ಖಾರ ಮಂದ್ಯ ಕುಂತ ಹರಿತಿ ಆಚಾರ. ಏ ತುಂಬಿ ತುಳುಕೆನೋ ಜಗ ಎಲ್ಲ, ಆ ತುಂಬಿ ತುಳುಕತಾನ ಜಗ ಎಲ್ಲ. ಇಲ್ಲಿ ಹಾನೋ ನೋಡೋ ನನ್ನ ಮಣಿ ದೇವರ. ಆ ಇಲ್ಲಿ ಹಾನೋ ನೋಡೋ ನನ್ನ ಮಣಿ ದೇವರ.
ದೇವರ
ಹಾ ಹಾ
ಎಲ್ಲಾನ ಹೇಳ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಎಲಿಹಾನ ಹೇಳೋ ನಿನ್ನ ಮಣಿ ದೇವರ, ಎಲಿಹಾನ ಹೇಳೋ ನಿನ್ನ ಮಣಿ ದೇವರ.
ಗುಡಿ ಒಳಗಿಲ್ಲ,
ಹಾ ಹಾ ನೋಡ ಬೆಳಕನಾಗ
ಗದಿಗೆ ಮೇಲೆ ಕರಿ ಕಲ್ಲ.
ಹೌದೌದು.
ಅಲ್ಲೋ ಕಿಲೋಗಟ್ಲೆ ನಮ್ಮ ವಿಜಯ್ ಯಾರೋ ಎಂಡೋಳಿ ಅಲ್ಲ, ಆ ಕಿಲೋಗಟ್ಲೆ ಬೆಳ್ಳಿ ಮೂರ್ತಿ ಮಾಡಿ ಕೊಟ್ಟಾರ ಕೆರೆಸಿದ್ದಪ್ಪಂದ. ಪಲ್ಲಕ್ಕ್ಯಾಗ ಜೋಡ ಮೂರ್ತಿ ಬಂಗಾರ ಮೂರ್ತಿ ಹೋಗ್ಯಪ್ಪ ಮುತ್ತೆ ಅಂದ ಅವ್ರ ಅಪ್ಪಂದ ಹೋಗ್ಸಿದ್ದಂದ. ಮತ್ತಿಟ್ಟೆಲ್ಲ ಇದ್ದು ನಿನಗೆ ಗುಡಿಯಾಗಿನ ಕರಿ ಕಲ್ಲ ಕಾಣಿಸಾಕ್ತೈತಿ, ಮೂರ್ತಿ ಕಾಣಿಸಂಗಿಲ್ಲ ಅಂದ್ರೆ ನಿನ್ನ ಕಣ್ಣು ಆಪರೇಷನ್ಗೆ ಬಂದವನ್ ನೋಡು. ಹಾ ಪರಿಗಿರಿ ಬಂದವನು.
ನನ್ನೂ ಬಂದಿಲ್ಲ, ನಿಮ್ಮ ಬಂದಾವ.
ಹಾ ಮತ್ತೆ ಯಾರು ಬಂದವು? ಅದ ಹೆಂಗ್ರಿ?
ಅವು ದೇವ್ರಲ್ಲಿ ಹತ್ತಿನ ದೇವ್ ಬಂಗಾರ ದೇವ್ರು ಇರ್ತಾವ.
ಇಲ್ಲ ಹೆಂಗ
ಗುಡಿ ಒಳಗಿಲ್ಲ, ಗದಿಗೆ ಮೇಲೆ ಕರಿ ಕಲ್ಲ.
ಕರಿ ಕಳ್ಳ
ಏ ಸುಳ್ಳೆ ನಿನ್ನ ಜೋಡಿವಾದ ಹಾಕುವುದಿಲ್ಲ,
ಚಸ್ಮಾ ತಗೋ ಅಂದ.
ಹಾ ಹಾ ಕರೆ ಕರೆ ವಾದ್ರಿ.
ಸುಳ್ಳೆ ನಿನ್ನ ಜೋಡಿವಾದ ಹಾಕುವುದಿಲ್ಲ. ಎಲ್ಲಾನ ಹೇಳ ನಿನ್ನ ಮನಿ ದೇವರ. ಹೊತ್ತಗೊಂಡು ತಾನ ತೋರ್ಸೋ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಎಲ್ಲಿ ಹೇಳೋ ನಿನ್ನ ಮಣಿ ದೇವರ. ಎಲಿಹಾನ ಹೇಳೋ ನಿನ್ನ ಮಣಿ ದೇವರ.
ದೇವರಾನಂತೈತಿ ತಮ್ಮ ನಿನ್ನ ಶರೀರ. ಎಲ್ಲಿದಾನ ದೇವರ? ತಾಯಿ ತಂದೆ ಅದಾರ ಅಂದಾಗ ನಿನ್ನ ಶರೀರ ಐತಿ, ಕೇಳ ಸಮಾಧಾನ. ಇನ್ನ ನಂದು ಮುಗ್ದಿಲ್ಲ. ಒಂದ್ ತುಸು ದೇವ್ರ ಅದಾನೋ ಇಲ್ಲೋನೋ ವಾದತ್ಯ ಕನ್ಫ್ಯೂಸ್ ಆಗಕ್ ಹೋಗ್ಬೇಡ್ರಿ ಯಾರು. ಅವನಿಂದೆ ನಡೆದಾದ ನಿನ್ನ ಸಂಸಾರ, ಏ ಕುಂತ ತಿರುಗತಿ ಮಾರುತಿ ಖಾರ, ಮಂದ್ಯಾಗ ಕುಂತ ಹರಿತಿ ಆಚಾರ.
ಹಾ ಹಾ
ಮೊನ್ನೆ ಶಿವರಾತ್ರಿಗೆ ನಾವು ಎಲ್ಪಾರಟ್ಟಿಗೆ ಹಡಕೆ ಹಿಡಿದಿದ್ದೀವಿ.
ಹೌದು ಹೌದ್ರಿಪ್ಪ.
ಅಲ್ಲಿ ಅನು ಇಲ್ಲ ಅನ್ಸೋಳೆ ನೀವೆಲ್ಲ ಕರೆಸಿದ್ರಲ್ಲ.
ಹಾ ಹಾ
ಇಲ್ಲಿ ನಮ್ಮ ಯಾರ ಐನಾಪುರ ಮೇಳ, ಹಾ ಶಂಕರನ ಮೇಳಿನ ಜೊತೆ ಕಾರ್ಯಕ್ರಮ. ನಿನಗ ಎಲ್ಪಾರಟ್ಟಿಗೆ ಬರಾಗ ಬಸ್ ಚಾರ್ಜ್ ಕೊಳೆ ಮೇಗಿದ್ದು.
ಹೌದು ಹೌದ್ರಿಪ್ಪ.
ಸಣ್ಣ ಉದಾಹರಣೆ ದೇವ್ರ ಅದಾನಿಲ್ಲ ಹೇಳ್ಬೇಕಾಗೈತಿ.
ಹೇಳಲ್ಲ.
ನಿಮ್ಮ ಊರಿಂತ್ರ ನೀ ಮನಿಮಿಗೆ ಬಂದಿ, ಬಸ್ಸಿಗರೆ ರೊಕ್ಕಿಲ್ಲ, ನೀ ಯಾರನ್ನ ಕೇಳಬೇಕು?
ಹೌದು,
ನನಗೆ ಫೋನ್ ಹಚ್ಚಿದ್ದೀನಿ, ಇವನಿಗೆ ಫೋನ್ ಪೇ ಮಾಡ್ಬೇಕಂದ್ರೆ ಫೋನ ಇಲ್ರಿ.
ಹೌದು ಹೌದ್ರಿ. ಫೋನ ಇಲ್ಲ,
ಬಸ್ಸಿಗರೆ ಫೋನ ಇಲ್ಲ, ಸಣ್ಣ ಫೋನ ಯಾರಿಗಾರೆ ಮಾಡಿದಂದ್ರ ಅವರು ಈ ದೋಸ್ತರದಾರ್ರಿ.
ಬೇಪತ್ತ. ಹೌದೌದು
ಬಂದಾವ ಬಾ ಇಲ್ಲೇ ಸುಮ್ಮ ಎಲ್ಲಿ ಹಾಡಕ್ ಹೋಗಿ ಆಟದೂರ ಅಂತ ತಿಳ್ಕೊಂಡು ಕರ್ಕೊಂಡು ಯಾಕೆ ಕೊಂಪ್ಯಾಗರ ಕೂತ್ರಂದ್ರ ನನಗೂ ಡೌಟ್ ಬತ್ತು, ನಾ ಕೊಡಂಗಿಲ್ಲ, ಬೇಕಾರ ಬಾ ಬ್ಯಾಡಾದ್ರೆ ಬಿಡ ಮಾರ, ಹೆಂಗೆ ಮಾಡ್ತಿ ಮಾಡ ಅಂದಾಗಿ ಇವ್ ಏನು ಮಾಡಿದ, ಆತಳಪ್ಪ ಮನಿಮಿಗೆ ಹೋಗಿ ಮನಿಮಿ ಮೇಲೆ ತೇರಾ ಮೇಲೆ ಬಸ್ಸಿಗೆ ಹತ್ತಿ ಬರ್ತಾನೆ ನೋಡ್ ಅಂತ ತಿಳ್ಕೊಂಡು ಸೀದಾ ಇಲ್ಲಿ ತಂಗಡಿದಿಂತ್ರ ಏನು ಐನಾಪುರಕ್ಕೆ ಬರ್ತೈತಿ, ಹಂಗೆ ಮಳಕೋಟಿದಿಂತ್ರ ಸೀದಾ ಮಂದ್ರೂಪಕ್ಕೆ ಬಂದ.
ಹೌದೌದು, ಹೇಳಕ್ ಬರುದಿಲ್ಲ. ಹಾ, ಏನ್ ಮಾಡ್ತಾನ? ಹೌದು, ಬಂದ.
ಮುತ್ಯಾಗರೆ ನಮಸ್ಕಾರ ಮಾಡಿ ಹೋಗೋಣ ಅಂತ ತಿಳ್ಕೊಂಡು ಗುರು ಮದಗೊಂಡು ಮುತ್ಯಾರ ಅಂದ. ಗದ್ದಿಗೆಗೆ ಹಣಿ ಮಣದ ಏಳುದ್ರಾಗ ಗದ್ಗಿ ಮುಂದೆ 200 ರೂಪಾಯಿ ನೋಟು ಬಿದ್ದಿತ್ತು.
ಹೌದು, ಗದ್ದಿಗೆ ಮುಂದಾರಿ ಅದು. ಹೌದೌದು.
ಆ 200 ರೂಪಾಯಿ ಕಥ ನೀವು ಮಗ ಅಣ್ಣ ಅವನು ನಮ್ಮ ತಮ್ಮಗೆ ಕೇಳ್ರು ಮಾಡ್ಲಿಲ್ಲ, ಯಾರ ಕೈಯಾಗ್ರಿ ಬಿಟ್ರ ಕುಡ್ದು ಎಲ್ಲಾರಿ ಮಕ್ಕೋತಾನ, ಬೇಕಾರ ಬಾ ಬ್ಯಾಡದ್ರ ಬಿಡತ್ತದನ, ಭಗವಂತ ನೀ ಅದಿಯಲ್ಲೋ ಅಂತ ತಿಳ್ಕೊಂಡು ಹಣಿ ಹಚ್ಚಿ 200 ರೂಪಾಯಿ ತಗೊಂಡು ಬಂದದೆ ಅಣ್ಣ, ನೀ ಕರೆ ಹೇಳ ದೇವ್ರದಾನ ಇಲ್ಲೋ?
ಏನಂದ? ಹೌದೌದು.
ಇದು ಖರೆ ಅದ.
ಕರೆ.
ಹಾ, ಮತ್ ಗದ್ದಿಗೆ ಗಣಿ ಹೆಚ್ಚಾನ.
ಹಾ
ನೀವು ದೇವ್ರು ಕೊಟ್ಟಿಲ್ಲ ನನಗೆ,
ಯಾವ ಕೊಟ್ಟ?
ಮತ್ತೆ ಯಾರು ಕೊಟ್ಟಾರೋ ಮಾಸ್ತರ?
ನಾನು ಗುರು ಕೊಟ್ಟನ.
ಯಾರು?
ಗುರು ಬೇರೆ, ದೇವ್ರು ಬೇರೆ.
ಹಾ, ಗುರು ಬೇರೆ ದೇವ್ರು ಬೇರೆ.
ಹಾ, ಮಾತಿನೊಳಗೆ ಹೇಳ್ತಾರೆ, ಹರ ಮುನ್ನದರೆ ಗುರು ಕಾಯವನು,
ಹಾ ಹಾ
ಹ್ಞೂ
ಗುರು ಮುನ್ನದ್ರೆ ನೀವು ದೇವ್ರು ಯಾನು ಮಣ್ಣು ಕಾಯ್ತಾನ ದೊಡ್ಡ
ಹಾ,
ಅಂದ್ರ ನಿನಗೆ ನಿಮ್ಮ ಗುರು ಕೊಟ್ಟ ದೇವರಿಲ್ಲ,
ಗುರು.
ಹೌದು.
ಹೌದಾ?
ಹಾಂ, ಏ ಹೋಗುದಿಲ್ಲ ದೇವ್ರು ಇಲ್ಲೇ ನವನ.
ಅಂದ್ರೆ ಇನ್ನೂ ನಿನ್ನ ಆಚಾರರು ಬುದ್ಧಿ ಹೋಗಿಲ್ಲ. ಇಲ್ಲಿ ಕುಂತ ತಿರುಗತಿ ಮಾರುತಿ ಖಾರ, ಮಂದ್ಯ ಕುಂತ ಹರಿತಿ ಆಚಾರ.
ಹಾಂ,
ಏ ತುಂಬಿ ತುಳುಕೆನೋ ಜಗ ಎಲ್ಲ, ಆ ತುಂಬಿ ತುಳುಕತಾನ ಜಗ ಎಲ್ಲ, ಇಲ್ಲಿ ಹಾನೋ ನೋಡೋ ನನ್ನ ಮಣಿ ದೇವರ. ಆ ಇಲ್ಲಿ ಹಾನೋ ನೋಡೋ ನನ್ನ ಮಣಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ, ಎಲಿಹಾನ ಹೇಳೋ ನನ್ನ ಮನಿ ದೇವರ. ಎಲಿಹಾನ ಹೇಳೋ ನಿನ್ನ ಮನಿ ದೇವರ.
ಎಷ್ಟು ಹೇಳಿದ್ರು ಬುದ್ಧಿ ಬರಲ್ದಿರಿ ಇವ್ರಿಗೆ.
ಏ ಬುದ್ಧಿಗೆ ಇದಕ್ಕೆ ಏನ್ ಸಂಬಂಧ ಐತಿ ನಿಂದೇನು?
ದೇವ್ರ ಹಾನಂತ ಇತ್ತ ಮನಿ ಈ ಶರೀರ ನಮ್ಮ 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 ತಾಯಿ ತಂದೆ ಕೋನದ ಈ ಶರೀರ ತಯಾರಾಗ್ಬೇಕಾದ್ರೆ ಯಾರು ಗತಿ ಆಗ್ಯದ ಅವ್ರು
ಹಾ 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 ತಾಯಿ ತಂದೆ ಕೊಟ್ಟಾರ.
ಈ ತಾಯಿ ತಂದೆ ಕೊಟ್ಟಾರೋ?
ಕೇಳಲ್ಲ ನಮ್ಮ ಒಬ್ರಿಗೆ.
ಏಯ್ ಅದೇನು ಗಿಫ್ಟ್ ಬಾಕ್ಸ್ ಐನಾಪುರದ ಅಂತ ಕೊಡದ.
ಹಾ ಗಿಫ್ಟ್.
ಏ ನೀನು
ನೀವು ಏಸ್ ಮಂದಿ ಅವ್ವ ಅಪ್ಪಗ?
ಹಾಂ ನಾವೊಂದು ಐದು ಮಂದಿ ಇದ್ದೆವು.
ಏಸ್ ಮಂದಿ ಅವ್ವ ಅಪ್ಪಗ? 5 ಮಂದಿ ಇದ್ರಿ, ಈಗ ಎಷ್ಟು ಮಂದಿ ಇದಾರಿ?
ಹ್ಞೂ, ಒಂದು 3 ಮಂದಿ ಉಳ್ದೇವು.
ಅವ್ರಿಬ್ರು ಎಲ್ಲಿ ಹೋಗ್ಯಾರು?
ಹೋಗ್ಯಾರ ಎಲ್ಲ ಮ್ಯಾಗ ಹೋಗ್ಯಾರ.
ಎಲ್ಲಿ ದುಬೈಗೆ? ಮ್ಯಾಲ ಅವ್ರ ಯಾಕೆ ಹೋದ್ರಿ ಇಟ್ಲ ಊಟ?
ಅವ್ರು ಮಾಡೋ ಕರ್ಮ ತೊಗೊಂಡೋಗ್ಯದ.
ಏ ಯಾನಾರೇ ಮಾತಾಡ್ಬೇಡ ಅದ
ಏ ಅವ್ರು ಮಾಡೋ ಕರ್ಮ ಅವ್ರಿಗೆ ತೊಗೊಂಡೋಗ್ಯದ.
ಹಿಂಗ ಹಂಗಾರ ಹೇಳ.
ನಾ ಚಲೋ ಇದೆ ಇಟ್ಟದ.
ಚಲೋದಿನಿ.
ಹ್ಞೂ ಮತ್ತೆ
ಬಂಗಾರ ಗೋಂಚಿದ
46 ಊರು ಪಲ್ಲಕ್ಕಿಗೆ 46 ಊರು ಮಂದಿ ನೋಡಾಕ ಬಂದಾರ.
ಬಂದಾರಪ್ಪ ಬಂದಾರ
ಟೋಟಲ್ 92 ಊರು ಮಂದಿ ಐತಿ ಐನಾಪುರ ಬಿಡು.
ಹಾಂ ಬಿಡು. ಹಾಂ
ಹಿಂಗ ಒಬ್ಬ ತಿಳಿದ್ರ ಊರೆಲ್ಲ ಗೊತ್ತಾದಂಗತ್ತ. ಗಡ್ಗಿ ಬಾಯಿ ಮುಚ್ಚಬೋದು, ಜನದ ಬಾಯಿ ಮುಚ್ಚಕ್ಕಾಗಂಗಿಲ್ಲ.
ಆಗುದಿಲ್ರಿಪ್ಪ.
ನೀ ಎಟ್ಟು ಚಲೋದಿ ಸುಮಾರು ಅದೇನವ್ರ ಎಟ್ಟು ಮಂದಿಯರಿಪ್ಪ ಕೈ ಎತ್ರಿ?
ಏ ಯಾ
ಕೈ ಇದ್ದವ್ರ ಚಲೋ ಇದ್ದವ್ರನ್ರಿ, ಕೈ ಎದ್ದವ್ರ ಅಟ್ಟ ಎತ್ರಿ. ನೋಡು ಒಬ್ರು ಎತ್ವಾರ ಅಂದ್ರ ನೀ ಸುಮಾರದಿ ಎತ್ತ.
ನಾವೊಂದು ಸುಮಾರು ಇದ್ದಪ್ಪ ಕೈ ಎತ್ಬೇಡ್ರಿ.
ಹಾ
ಇವ ಎಷ್ಟು ಚಲೋ ಚಲೋ ಚೇತ್ ಎತ್ರಿ ನೀವು ನೋಡು
ಹೌದಾ ಹುಲಿ?
ಎತ್ತ ಚಲೋ.
ಹಿಂಗತಿ ಕೈಯಾಗ ತಂಬಾಕದು ತಿಕ್ಕಾಕತ್ಯಾರೋ
ಮತ್ತೆ ಅಂದ್ರೆ ನೀನು ನಾನು ಕೂಲ್ದವನೇ ಇದ್ದಿತ್ತು ಹೇಳ್ತಾರ ಅವರು.
ಮತ್ ನೀ ನಾ ನಿನ್ನ ತಮ್ಮ
ಹಾ ಬೋಲ್ರೇ ಬಚ್ಚ ಬೋಲ್.
ಹೇಳ ಬಚ್ಚ.
ಅದಕ್ಕೆ ದೇವ್ರಿನ ಶರೀರ ದೇವ್ರಿ ಯಾನೇನು ಇಲ್ಲ.
ಹಾ
ದೇವರ ಮುಂದ ಕುರಿಯಾಕ ಕೊಯ್ತಾರೆ ಹೇರಿ ಹೋಗ್ತಾರ. ಕುರಿ ಕ್ವಾಣ ಸಾಕಟ್ಟ ಕೊಯ್ತೀರಿ ಮಂಗಳವಾರ ಶುಕ್ರವಾರ. ಏ ಯಾವಾಗ ಮಂತ್ರ ದೇವರ ಮ್ಯಾಲ ಚಲ್ತೀರಿ ನೇತ್ರ.
ಹೌದೌದು.
ಅದಕ್ಕಾಗಿ ದೇವರ ಇಲ್ಲ. ಇಲ್ಲಿ ಅಟ್ಟೆ ಬೇಡ. ಏಸು ಏಸು ಊರಾಗ ಆಡ್ಲಿಕ್ಕೆ ಹೋಗುತ್ತಾನ, ಅಲ್ಲಿ ತಾನೆ ಬೇಡ ನಿಂಗೆ.
ಹಾ ಹಾ
ಗುರು ದೇವರ
ಚಾಲು ಮಾಡ.
ಇಲ್ಲಿ ಅವ ಅಂದಂಗೆ ನೀವು ಅಷ್ಟು ಕರ್ಕೊಂಡು ಕೈಯ ನೀವು
ಹಂಗ ಕರಗದನತೆ ಮತ್ತದ ಇರುದಲ್ಲ. ಹೋಲಿ.
ಯಾವಾಗ ಓದ್ತಾರ ಮಂತ್ರ ದೇವರ ಮ್ಯಾಲ ಚಲ್ತಾರ ನೆಂತ್ರ. ಅದಕ್ಕಾಗಿ ದೇವರ ಇಲ್ಲ ಭೂಮಿ ಮ್ಯಾಲ ದೇವರ ಇಲ್ಲ. ಎಲ್ಲಿ ಹಣ ಹೇಳ ನಿನ್ನ ಮನಿ ದೇವರ, ಹೊತ್ತು ಹೊಂಡು ತಾನ ತೋರ್ಸೋ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ಮ ದೊರೆ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ದೊರೆ ವಾದಾಕುದಿಲ್ಲ. ಎಲ್ಲಿಹಾನ ಹೇಳು ನಿನ್ನ ಮನಿ ದೇವರ, ಎಲ್ಲಿಹಾನ ಹೇಳೋ ನಿನ್ನ ಮನಿ ದೇವರ.
ಕುರಿ ಕೋನದಾಗ ಸೇರಿ ಕುಂತನ ನನ್ನ ಈಶ್ವರ. ಏ ಪಶು ಪಕ್ಷಿ ಪ್ರಾಣಿಗೆ ಹುಟ್ಟನ ನಿಕ್ಕ ದಿಗಂಬರ. ಏ ಕೊಯ್ದ ಹೊರ್ತೀರಿ ಪಾಪದ ಭಾರ, ಎಟ್ಟೋ ಹುಟ್ಟಿಸ್ತಾನೆ ಇಲ್ಲ ಧರ್ಕಾರ. ನಿಮ್ ನಿಮ್ ಹದಕ್ಕಾಗಿ ಯಾ ದೇವ್ರು ಎಲ್ಲಿದೇನು ತಂದದಿ ಹೇಳ್ಯಾರ ಗೊತ್ತೈತಿಲ್ಲ ಮುತ್ಯಾರ. ಇವು ಹಲ್ಲಿನ ಚಟಕಾಯಿ ಕೊಯ್ಕೊಂತಿನ್ನವ್ರು ನೀವು. ಹಾ, ಯಾ ದೇವ್ರು ಎಲ್ಲಿ ಬೀಡೈತಿ ಯಾಕ್ರಿ ಮರ?
ಯಾವ ದೇವ್ರ ಕುರಿ ಕ್ವಾನ ಹುಂಜ ಯಾವುದು ಬೇಡಿಲ್ರಿಪ್ಪ.
ಏ ಕೊಯ್ದ ಹೊರ್ತೀರಿ ಪಾಪದ ಭಾರ, ಹಿಂಗ ಎಟ್ಟೋ ಹುಟ್ಟಿಸ್ತಾನೆ ಇಲ್ಲ ಧರ್ಕಾರ. ಎಷ್ಟ ಹಾಡಲಿ ದೇವರ ಲೀಲಾ, ನಾ ಎಷ್ಟ ಹೇಳಲಿ ಕೆರಿಸಿದ್ರ ಲೀಲಾ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ.
ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ಮ ದೊರೆ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ದೊರೆ ವಾದಾಕುದಿಲ್ಲ.
ಗುಡಿ
ಎಲ್ಲಿಹಾನ ಹೇಳೋ ನಿನ್ನ ಮಣಿ ದೇವರ. ಎಲಿಹಾನ ಹೇಳೋ ನಿನ್ನ ಮಣಿ ದೇವರ.
ಹ್ಯಾಂಗಾರೆ ಮಾಡೋದು ಇವ್ರಿಗೆ ನಂಗೆ ತಿಳಿಯಾಗ.
ತಿಳಿವಲ್ತ್ರಿಪ್ಪ.
ಕುರಿ ಕ್ವಾಣಕ್ಕೆ ಸೇರಿ ಕೊತ್ತ ನೀವು ನಂದು ಈಶ್ವರ ಹೇಳ್ತಾನ.
ಹಾ ಹಾ
ಕುರಿಗೆ ಒಯ್ ಅದು ಈಶ್ವರ್ಗೆ ಒಯ್ದು ಈಶ್ವರ ಮುಂದೆ ಕೊಯ್ದು ಚಲೋ ನಿಮ್ ತಗದ.
ಹೆಂಗಿವ್ರ ಧರ್ಮ
ಹಾಂ, ಏಯ್ ನಾ ಏನು ಹೇಳಕತ್ತಿದ?
ಏನ್ ಹೇಳಾಕ್ತದಿ?
ಕುರಿ ಕ್ವಾಣ ದೇವ್ರ ಮುಂದೆ ಯಾಕೆ ಕೊಯ್ತೀರಿ ಅಂತ ಕಿಟ್ಟೆ ಕೇಳಕತ್ತಿದ.
ಏನತ್ತ ನಾವು ಕರೀಟ್ಯ
ಹಾಂ, ಕರೀತ್ಯಾ?
ನಗಬೇಡ.
ಅದಕ್ಕೆ ಹೇಳ್ತೀನಿ ನಾ. ರಾಮನ ಮಾಡದೆ ಸೀತಾಗ ರಾವಣ ತೊಯ್ದಂತಾರ. ರಾಮ ಲಕ್ಷ್ಮಣ ಹನುಮಂತ ಕೂಡಿ ಸುರಿಸರ ಕಣ್ಣೀರ.
ಹೋಗ್ಲಿ ಬರ್ಲೆ, ಮುಂದ ಹೋಗ್ಬೇಕು ನೀನು ಹಂಗ.
ಗುಡಿಗೂ ಹೊಂಟರ ದಡಗೂಟ
ಸೇರ್ತಾರ ತುಡುಗಾರ.
ಏ ದೇವರ ಕೊಳ್ಳಂದು ಎತ್ತಿ ಒಯ್ತಾರೋ ಬೆಳ್ಳಿ ಬಂಗಾರ. ನಿತ್ತ ನೋಡ್ತಾನ ಕಣ್ಣಾರ ದೇವರ ಕಣ್ಣಾಗ ಒಗಿತಾರ ಖಾರ.
ಕೆಟ್ಟ ಶಿಕಾರ.
ಏ ನಿತ್ತ ನೋಡ್ತ
ನಿನ್ನಂತ ಪಾಪಗೇಡಿಗಳು ಅವು ಕಣ್ಣಾಗ ಕಾರೋಗಿ ಅಭಿಷೇಕ ಮಾಡೋ ಭಕ್ತರು ರಗಡ ಮಂದಿದಾರ.
5,000.
ಹಾ ಹಾ
ನಿಮ್ಮಂತ ಪಾಪಾತ್ಮರವ್ರಿಗೆ ದೇವ್ರ ಕಣ್ಣಾಗ ಕಾರ್ ಹೋಗುದು, ಆ ದೇವ್ರ ಮೂರ್ತಿಯರೇ ಗುಡಿ ಅಂತ ಏನಾರೇ ಎಬ್ಬಿಸ್ಕೊಂಡು ಹೋಗುದು ತುಡುಗ್ ಮಾಡು. ಹಾ ಏನು ಮುಂದ
ನಿಂತು ನೋಡ್ತಾರ.
ನಿತ್ತ ನೋಡ್ತಾನ ಕಣ್ಣಾರ ದೇವರ ಕಣ್ಣಾಗ ಒಗಿತಾರ
ಕಾರ
ಒದ್ದ ಮುರಿತಾರ.
ಒದ್ದ ಮುರಿದರೋ ಎರಡು ಬಾಗಿಲ, ಒದ್ದ ಮುರಿತಾರೋ ಎರಡು ಬಾಗಿಲ.
ಮುರಿದರ ಎರಡು ಬಾಗಿಲ
ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ, ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ದೊಡೆ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ದೊಡೆ ವಾದಾಕುದಿಲ್ಲ. ಎಲಿಹಾನ ಹೇಳೋ ನಿನ್ನ ಮನಿ ದೇವರ, ಎಲಿಹಾನ ಹೇಳೋ ನಿನ್ನ ಮನಿ ದೇವರ.
ತುಡುಗರಿಗೆ ಸಹ ತಯಾರು ಮಾಡ್ಯಾನ ನನ್ನ ದೇವರ. ರಾತ್ರಿ ಬಂದ ಅಯ್ಯೋ ಇಲ್ಲಿ ಇರುವುದಿಲ್ಲ ಯಾರ್ಯಾರ. ಇದೇ ದೇವರ ನಿಂಬಿರಿಗೆ ಒಳಗೆ ಬಿಳಿಯನ ಸಿದ್ಧನ ಮೂರ್ತಿ.
ಹೌದೌದ್ರಿಪ್ಪ.
ಯಾರು ಇವ? ಕೆರ್ಸಿದ್ದಪ್ಪನ ಮುತ್ಯ.
ಹೌದು.
ಗೊತ್ತೈತಿಲ್ಲ? ಬಲಭೀಮ ಮತ್ತು ಬಿಳಿಯನ ಸಿದ್ಧನ ಮೂರ್ತಿ ಒಂದೇ ಜಾಗದಾಗ ಒಂದ ಕಡೆ ಗುಡಿ ಅದ, ಪೂರ್ವ ಉತ್ತರಕ್ಕ.
ಹೌದ್ರಿಯಪ್ಪ.
ಅಲ್ಲಿ ಹೋಗಿ ಒಬ್ಬ ದಿನಾಲು ಹೋಗಿ ಕೌಲು ಕಟ್ಟಾವ ದೇವರಿಗೆ ಏನಂತ, ಯಪ್ಪ ನಿನ್ನ ಬಂಗಾರ ಮೂರ್ತಿ ಒಯ್ಬೇಕಂತ ಏನು ಒಯ್ ಅಂದು ಬ್ಯಾಡ ಅಂದೆ.
ಏನಂತ್ರಿಯಪ್ಪ? ಕೌಲ್ ಕೊಡ್ತೀವೋ ಇಲ್ಲೋ?
ಕೌಲ ಅಲ್ಲ, ಒಯ್ ಅಂದಂದ್ರ ಬಲ ಕೊಡು, ಬ್ಯಾಡ ಅಂದಿದ್ರೆ ಎಡ ಕೊಡು.
ಹ್ಞೂ, ಎಡ ಕೊಡು. ಹೌದೌದು
ಇಟ್ಟೆಲ್ಲ ತ್ರಾಸ ತಗೊಂಡ್ ಮಾಡೋದು ಅಲ್ರಿ ಅದ್ರ.
ಹೌದು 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 ಹೌದು. ಧನ್ಯವಾದಗಳು.
ಒಯ್ ಅಂದಂದ್ರ ನಿನಗೆ ಎತ್ತಿ ಬಲ ಕೊಡು, ಮತ್ತ ಬ್ಯಾಡ ಅಂದಂದ್ರ ನನಗೆ ಎಡ ಕೊಡು ಅಂತಿದ್ದ.
ಹಾ ಹಾ. ಹೌದು
ದಿನ ಹೋಗಿ ಕೌಲು ಕಟ್ಟಾವ.
ಹೌದು
ಅದ್ರಾಗ ಸುಗ್ಗಿ ದಿನ ಒಂದಿನ ಎರಡು ದಿನ ವಾರಗಟ್ಲೆ ಹೊಂಟಿತ್ರಿ. ಹೊತ್ತೇರುದ್ರಾಗ ಹೊಲದಾಗ ಹೋದ್ರ ರೈತರ ಮಾರೈಗಳಿಗೆ ಏನಾರೇ ಕೊಡ್ತಾರ.
ಹೌದು
ಮೊದಲ ಜ್ವಾಳ ಕಡ್ಲಿ ಗೋಧಿ ಇವೆಲ್ಲ ತೆಗಿಯೋ ದಿನ ನಡ್ದಾವ.
ಹೌದು ಹೌದು
ಮದನ್ ತಗೊಳಕ್ ಹೋಗ್ಬೇಕಾಗೈತಿ. ಇವ ಬಂದು ಒಳ್ಳೆ ಪೂಜೆ ಟೈಮ್ ಕುಂಡ್ರಾಕತ್ತಿದ್ೋ ಮಾರಾಯ ಅಂತ ತಿಳ್ಕೊಂಡ ಪೂಜೆ ಮಾಡು ಮಾರೈಗಳಿಗೆ ಚಿಂತೆ ಆತು.
ಹೌದು ಹೌದ್ರಿಪ್ಪ ಹೌದು.
ಒಂದಿನ ನೋಡಿದೆ, ಎರಡು ದಿನ ನೋಡಿದೆ, 4 ದಿನ ನೋಡಿದೆ, ಒಂದು ವಾರ ಹೋದ್ರು ಸುದಿಕ ಯಾವಾಗ ಕೌಲು ಆಗ್ಲಿಲ್ಲ.
ಹಾ ಹಾ.
ಚೀದ್ ಸಿಟ್ಟಿಗೇರಿ ಮಾರಾಯರಂದ, ಏನದು ದಿನ ಬರ್ತಾನ ಅವ ಕೇಳ್ತಾನ, ದಿನ ಬರ್ತಾನ ಅವ ಕೇಳ್ತಾನ, ನೀ ತುಂಬಿಕೊಂಡ ಕೂತಿ ಅವಂದ ಏನೈತಿ ನೋಡಿ ಬಿಡ್ಲಾ ಅಂದ್ಬಿಟ್ಟು ಆಮೆ ಮಾರಾಯಿ ಸಿಟ್ಟಿಗೇರಿ ದೇವ್ರ ಬಲ ಕೊಟ್ಟು ಬಿಟ್ಟ.
ಹೌದಪ್ಪ. ಹಾ ಹಾ. ಕೊಟ್ಟು ಬಿಟ್ಟ.
ಪೂಜೆ ಬಲ ಅಂತ ತಿಳ್ಕೊಂಡ. ಈ ಕಾಡಿ ಪೂಜಾರಿ ಕೀಲಿ ಹಾಕಿ ಹೊಲಕ್ಕೆ ರೈತರು ಹೊಲದಾಗ ಹೋಗುದ್ರಾಗ ಈ ಮಗ ಕಂಬಳಿ ಮಟ್ಟ್ಯಾಗ ಮೂರ್ತಿ ಕಟ್ಕೊಂಡ ತುಡುಗ್ ಹೋಗಿಬಿಟ್ಟ.
ಹೋಗುದ್ರಾಗ ಹೋಗಿಬಿಟ್ರಿಪ್ಪ. ಹೌದು ಹೌದು.
ಯಾಕೆ ಬಲಾನಾಗೈತ್ಲ ದೇವರ ಮನಸ್ಸಿನಾಗ ಹೆಂಗದ, ನನ್ನ ತಲೆ ಮೇಲೆ ನೀರು ಹಾಕೋ ಪೂಜಾರಿನ ಅಂದಾನ.
ಬಲನ ಆಗಿತ್ತು ಕೌಲ. ಹಾ ಹಾ. ಹೌದು
ಏನೈತೆ ಅವನ ಸಮಸ್ಯೆ ನೋಡ, ಏನೈತೆ ಅವನು ಕೊಟ್ಟು ಕಳಿಸು, ಯಾಕೆ ವಾರಗಟ್ಲೆ ಹಿಡ್ಕೊಂಡು ಕೂತಿದಿ ಅಂತ ಭಕ್ತಂದ ತಂದಾನ.
ಹೌದು. ಹಾ ಹಾ.
ಮತ್ತ ಅವನಿಗೆ ನಾಟ ಬೇಡದ್ರೆ ಇಲ್ಲಿ ಹಾಕಿರ್ಬೇಕಂತ ಹೋಗಿಬಿಟ್ಟ. ತುಡುಗನ ಬೆಣ್ಣ ಹತ್ತಿ ತುಡುಗ ಏನ್ ಮಾಡಿದ, ಯಾವ ಊರಾಗ ಮೂರ್ತಿ ಮಾಡಿಸ್ಕೊಂಡು ಬಂದಿರೋ ಅಲ್ಲೇ ಹೋಯ್ತದ ಮುಂಬೈಕ.
ಹೌದು ಹೌದು. ಏನು ಮಾಡ್ತಾನ್ರಿಪ್ಪ? ಹೌದು ಹೌದು
ಮನಗಟ್ಲೆ ನಮ್ಮ ಮೋಳೆದ ಹೋಗ್ಸಿದ್ದಂದ ಹೆಂಗ ಬಂಗಾರ ಮೂರ್ತಿ ಐತಿ ಹಂಗ ಮೂರ್ತಿ ತಗೊಂಡು ಎಲ್ಲಿ ಮುಂಬೈಕ್ ಹೋದ.
ಹೌದು. ಹಾ ಹಾ.
ಆ ಪತ್ತಾರನ ಕೈಯಾಗ ಈ ಮೂರ್ತಿ ಕೊಟ್ಟ.
ಹೌದು ಹೌದು.
ಅವಾಗ ಪತ್ತಾರಂದ, ಇದೊಂದು 10 ತಿಂಗಳ 11 ತಿಂಗಳ ಹಿಂದ ನಾನೇ ಇಂಥ ಊರಿಗೆ ಮೂರ್ತಿ ಮಾಡಿ ಕೊಟ್ಟನಿ, ಅದೇ ಮೂರ್ತಿನ ಬಂದತಿ ಗಪ್ಪ ತಿಳ್ಕೊಂಡ. ಆ ಊರಿಗೆ ಫೋನ್ ಹಚ್ಬೇಕಂತ ತಿಳ್ಕೊಂಡ ನಿಂಬುರಿಗೆ ಗೌಡ್ರ ಮನಿಗೆ ಫೋನ್ ಹೊಕ್ಕದ.
ಹಾ ಹಾ. ಹೌದು ಹೌದ್ರಿಪ್ಪ.
ಗೌಡ್ರ ನಿಮ್ಮ ಗುಡಿಯಾಗ ಮೂರ್ತಿ ಐತಿಲ್ ನೋಡ್ರಿ, ಇಂಥ ಒಬ್ಬ ತುಡುಗು ತಗೊಂಡು ಬಂದಾನ.
ಹಾ ಹಾ.
ಅವಾಗ ಗೌಡ್ರು ನೋಡಿ ಪಟ್ನ ಮಾರ ವಿಚಾರ ಮಾಡೋಟ್ರೊಳಗೆ ನೋಡ್ತಾರ ಮೂರ್ತಿ ಇಲ್ಲ.
ಎಲ್ಲ ಇಲ್ರಿಪ್ಪ. ಹೌದು.
ಇನ್ಹ್ಯಾಂಗ ಮಾಡೋದತ್ತಂದ್ರು. ಇನ್ಹ್ಯಾಂಗ ಮಾಡೋದೈತಂದಾಗ ಬರೀ ಹಂಗಾರ ತುಡುಗಗ ಮೂರ್ತಿಗೆ ಇಟ್ಕೊಂಡನಂತ ಪತ್ತಾರ ಹೇಳ್ದ. 4 ಮಂದಿ ಓಡಿ ಹೋಗಿ ಮುಂಬೈ ತಕ ಹೋಗಿ ಅವನು ಹಿಡ್ಕೊಂಡ ಮೂರ್ತಿ ಅವನಿಗೆ ತಗೊಂಡು ಬಂದ್ರು.
ಹಾ ಹಾ.
ಅವಾಗ ಊರಾಗ 4 ಮಂದಿ ದೈವದವರು ಕೂಡ್ತಾರ, ದೈವದವರು ಕೂಡ್ತಾರ, ತಾಯಿ ತಂದೆ ಕೂಡ್ತಾರ, ಮೂರ್ತಿ ಮನಗಟ್ಲೆ ಮಾಡಿ ಕೊಟ್ಟಂತ ಗೌಡ್ರು ಕೂಡ್ತಾರ.
ಹೌದ್ರಿಪ್ಪ. ಹಾ ಹಾ ಏನತ್ರಿಪ್ಪ?
ಅವಾಗ ತಾರವರು ನಾ ಮನಗಟ್ಲೆ ದೇವರಿಗೆ ಮಾಡಿ ಕೊಟ್ಟರು ಸುದಿಕಾವ ದೇವರ ಕೇಳಿ ಬಲ ಆದ್ಮೇಲೆ ಓದಾನಪ್ಪ ತುಡಕಂದ್ರೆ ಇನ್ನಿದು ನಮ್ಮ ಗುಡಿಗೆ ಬರೋದು ಬೇಡ, ಇಂಥದ್ದು ಇನ್ನೂ ಒಂದು ಮನೆ ಹೋಗ್ಲಿ ನಾ ಮೂರ್ತಿ ಮಾಡಿ ಒಳಗೆ ಕೊಡ್ತನು, ಕರಿ ಮೂರ್ತಿ ತುಡುಗಿಗೆ ಕೊಟ್ಟು ಬಿಡ್ರಿ ಅಂತಕ್ಕಂಥ ಮಾತು ಗೌಡ್ರು ಮಾಡಿದವ್ರು ಹೇಳ್ತಾರ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ, ಹೌದು ಹೌದು ಹೌದು
ಹಂಗ ನೀವು ತುಡುಗ್ರ ಏನದ ನೋಡ, ಬೇಕಾದಟ್ಟು ತುಡುಗ ಮಾಡ್ರಿ, ಸಾಕಟ್ಟು ಹಾಕು ಭಕ್ತರು ತುಂಬ್ಯಾರ ಇಲ್ಲಿ, ಸಾಕಟ್ಟು ಕೊಡು ದೇವ್ರಿಗೆ ಭಕ್ತರ.
ಹೌದು ಹೌದ್ರಿಪ್ಪ.
ಅವ್ರಿಗೆ ಯಾರು ಕೊಟ್ಟರೆ ಹಾಕ್ತಾರ ಅವರು.
ಹಾ ಹಾ
ಏನದ ಅವ್ರಿಗೆ ಯಾರು ಕೊಡ್ಬೇಕಾತ ಮೊದಲು?
ಕೊಡಬೇಕಾಕತಿ. ಮಣಿಮಿ ಮಳಗಾಲ ಸಿದ್ದನ ಮುಂದ ತುಡುಗತನ ಮಾಡೋ ಹೊತ್ನ್ಯಾಗ ಮಳಗಾಲ ಸಿದ್ದಕ್ಕೆ ಬೇಡ್ಕೊಂಡು ಹೊಕ್ಕಿರತ್ತ. ಯಪ್ಪ ಇವತ್ತು ತುಡುಗ ಸಾಧಿಸ್ತಂದ್ರ ಅದ್ರ ಒಂದು ಚಾರಣೆ ನಿನಗ, ಬಾರನೆ ನಮಗ, ಚಾರಣೆ ನಿನಗ ಬಾರನೆ ನಮಗ ಅಂತ ತಿಳ್ಕೊಂಡು 5 ಮಾಲಗಂಬ ಮಳಗಾಲ ಸಿದ್ದನ ಗುಡಿಯಾಗ ಇಂತಾವ್ ಕೊಟ್ಟಾರ.
ಹಾ ಹಾ.
ಹೋ ಹುಚ್ಚ ತುಡುಗ್ರ ಕೊಡ್ಲಾರ್ದ ಕಟ್ತಾರ ಮತ್ತ.
ಅವ್ರು ಬೇಡನ ಅದು ಹಾಕ್ತಾನೆ ಕೊಡೋದು.
ಹೌದು,
ಇವ್ರಿಗೆ ದೇವ್ರು ಅನ್ನೋದು ಅಂದ್ರೆ
ಯಾರಿಗ್ ದೇವ್ರು ನಾವು ಮತ್ ಹಾ ಇದಕ್ ಬಿಟ್ಟು ನೀ ಯಾರಿಗೆ ನಾವು ಹೇಳಂಗಾರ
ಇವ್ರಿಗೆ ಇಲ್ಲ ಬಂಗಾರ ಅವ್ರು ತುಡುಗು ಮಾಡ್ತಾರ, ಅತ್ರ ನಿಮ್ಮ ಪಾಲ್ ಬೇಡ್ತಾನೆ ಇವ ಎಂತ ಮಾತು ಹುಡುಗ.
ಇಲ್ಲ. ಅದಕ್ಕ ಇಂಥವ್ರಿಗೆ ನೀ ಅನ್ನೋದಿಲ್ಲ ಇತ್ತಲೋ ದೇವ್ರ ಅಂದ್ ಯಾರಿಗೆ ಅನ್ಬೇಕು ಹಂಗಾರ ದೇವ್ರ ಹೇಳ ಮತ್ತ. ರಾವಣ ಮಾಡಿದೆ
ರಾಮನ ಮಾಡಲಿ ಸೀತಗ ರಾವಣ ತ್ವಯ್ದಂತಾರ. ರಾಮ ಲಕ್ಷ್ಮಣ ಹನುಮಂತ ಕೂಡಿ ಸುರುಷರ ಕಣ್ಣೀರ. ಎಂತವಪ್ಪ ರವಣ ಸೂರ ನವಗ್ರಹ ಅವನಲ್ಲಿ ಕಸ ಹೊಡೆದಾರ.
ನಮ್ಮ ಮಾರೈಗೆ ಎಲ್ಲರೂ ಊಟ ಇನ್ನೊಂದು ಶೇಂಗಾದ ಹೋಳಿಗೆ ತಂದು ಕೊಡ್ರಿ. ಆಡಿನ ಸೂರು ಚಳ್ದಂಗೆ ಮಾಡ್ತೈತಿ ನೋಡ್ರಿ. ನಿನಗೆ ಹೊತ್ತೇರಿ ಅಭಿಷೇಕ ಮಾಡಿಸೋದೈತಿ ಇಲ್ಲಿ. ಹಾ ಊರ ಅಭಿಷೇಕ. ಹ್ಞೂ ಎಂತವ
ಎಂತವಪ್ಪ ರವಣ ಸೂರ
ನಹಗ ಅವನಲ್ಲಿ ಕಸ ಹೊಡೆದವ ಎತ್ತಿ ಕೊಟ್ಟರ.
ಏ ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ, ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ.
ಆಹಾ ದೇವರಿಗೆ ಎಲ್ಲಿ ಹಾನ ಹೇಳೋ ನನ್ನ ಮಣಿ ದೇವ.
ಆ ಎಲ್ಲಿ ಹಾನ ಹೇಳೋ ನಿನ್ನ ಮನೆ ದೇವರ.
ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ, ಸುಳ್ಳೆ ನಿಮ್ಮ ದೊರೆ ವಾದ ಕುದಿಲ್ಲ, ಸುಳ್ಳೆ ನಿಮ್ಮ ದೊರೆ ವಾದ ಕುದಿಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ.
ಹೌದೌದು, ಬರ್ಬೇಕ
ಯಾನತ್ತ
ದೇವ್ರ ಅದಾನ ಇಲ್ಲ ನಿನ್ನ ಬಾಯಲ್ಲಿ ಹೇಳಾಕ?
ನಾ ಕೇಳ್ತಿತ್ತಂದ್ರೆ ಇಲ್ಲಿ ತಂದು ಹೇಳ್ತಿತ್ಲಿ.
ಹಾ ಹಾ ಹಿಂಗತ್ತನ್ರ ಅವ.
ಹೆಂಗ ಅನಿದ ಅಂದ್ರೆ ಇದ ದುಬ್ದಾಗ ಚಪ್ಪಡಿಸಿ ಹಿಡ್ಕೋ ದನ ಅಪ್ಪ ಇದ.
ಎತ್ತಿ ಅಂದ್ರೆ ಹಂಗಲ್ಲದು. ನಾ ನೋಡಿದೆ ಈ ಮೆಮ್ರಿಯಾಗ ಎಷ್ಟು ಬ್ಯಾಲೆನ್ಸ್ ಚಿಲ್ಲಕದ
ಮತ್ತೆ ಹೆಂಗ ಏನಂತ? ಹಾ ಹಾ ಸಿಲ್ಲಕ
ಹಾ ಹಾ
ಅದು ನೋಡಿದ್ನ.
ಬ್ಯಾಲೆನ್ಸ್ ನೋಡಿದ ಏನು ಹಲ್ಲು ನೋಡಿದೇವ ನಿನಗತೆ?
ಬ್ಯಾಲೆನ್ಸ್
ಹಾ ಬ್ಯಾಲೆನ್ಸ್ ಹೇಳು.
ಮದ್ಕೊಂಡು ಮುತ್ತ ಕೊಟ್ಟು ಇಟ್ಟಾನೋ ಏನು ಖಲಾಸ್ ಮಾಡಿ ಅಂತ ನೋಡ್ಕೊಂಡಿದ್ರ.
ದೇವ್ರು ಇಲ್ಲ ಅಂತ ಹೆಂಗ
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮರ,
ಏನಂತಿ? ಮಂದಿಗೆ ತಿಳಿಬೇಕಲ್ಲ.
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮರ. ನಾ ಇಟ್ಟೆಲ್ಲ ಕೇಳ್ತೀನಿ ಹೇಳ್ತಿದ ಪುಕ್ಕಾಟ್ ರೊಕ್ಕ ತೊಗೊಂಡು ಕುಂಬಾರಳಿಕೆ.
ಏ ಇಲ್ಲ, ಏ ಇಲ್ಲಿಲ್ಲ, ಹಂಗೆ ಹಂಗಿರ್ತತಿ
ಹಾ
ಹೌದು. ನಾನು ನಿಮ್ಮ ಪಾರ್ಟಿ.
ಯಪ್ಪ.
ಪುಕ್ಕಾಟ ನಡ್ಸಿಟ್ಟು ಬರ್ತದೆ ನೋಡ್ರಿ ಮಂದಿ.
ದೇವರ ಇಲ್ಲ ಅಂತಿದೆ ನಾನು ಎಂತ ಪಾಮಾರ,
ಏ ಕಲ್ಲಿನೋಳು ಕಲ್ಲಾಗಿ ಕುಂತನ ಕಲ್ಲಿನ ಆಕಾರ,
ಕಲ್ಲಿನೋಳು ಕಲ್ಲಾಗಿ ಕುಂತನ ಕಲ್ಲಿನ ಆಕಾರ.
ನೀರಿನೋಳು ನಿರಂಕಾರ ಭಕ್ತರಲ್ಲಿ ಸಗುಣ ಸಾಕಾರ, ನೀರಿನಲ್ಲಿ ನಿರಂಕಾರ ಭಕ್ತರಲ್ಲಿ ಸಗುಣ ಸಾಕಾರ.
ಗುರುವ ಮತಗೊಂಡಿಂಗ
ಮಲ್ಕೊಂಡಿಂಗ ತಿಳಿಸ್ಯಾರ ಖುಲ್ಲ,
ಆಹಾ ಮತ್ತೇನಂದ್ರ
ಕುಲ್ಲ.
ದೇವರ ಇಲ್ಲಂದ್ರೆ ಮುರಿತಾರೋ ಹಲ್ಲ.
ಅಲ್ಲ.
ಹಾ ನೋಡ್ರಿ, ದೇವ್ರ ಇದ್ದವನು ದೇವ್ರು ಅದಾನಂದವನ ಬಾಯಾಗ ಮಾರ ಎಟ್ಟಲ್ದಾವ್, ದೇವ್ರ ಇಲ್ಲ ಅಂದವನ ಬಾಯಾಗ ಎಟ್ಟಲ್ದಾವ್.
ಅವ ಮಾಡುವುದು ಕರ್ಮ.
ಎಲ್ಲಿಲ್ಲ ಅಂದ್ರ ನಾ ಹೆಂಗ ಹೇಳಾಕತ್ತೇನೆ ಅಂದ್ರ, ದೇವ್ರು ಇಲ್ಲ ಅಂತ ನೀ ಅಂದಂಗ ಇಲ್ಲಿ ತಳಗ ಕೂತೈತ್ಲ ಜನ, ಇವ್ರು ಅನ್ನಬಾರ್ದಂತ.
ಹೆಂಗ?
ದೇವ್ರ ಅದಾನ, ಅವನಿಂದ ನಡೆದ ಈ ಸಂಸಾರ ಅನ್ನತಕ್ಕಂಥದ್ದು ಏನು ಹೇಳ್ಯಾರಲ್ಲ. ಆ ಜಗವೊಂದು ರಂಗಭೂಮಿ, ಆ ಭಗವಂತ ಸೂತ್ರಧಾರಿ, ನಾವು ನೀವು ಎಲ್ಲ ಪಾತ್ರಧಾರಿ.
ಹೌದೌದು.
ಸೋಮ ಅವ ಆಡಿಸ್ದಂಗ ಆಡುದತಿ ಹೇಳ್ಯಾನಲ್ಲ ಪುನೀತ್ ರಾಜ್ಕುಮಾರ್ನಪ್ಪ. ಆಡಿಸುವಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವು ಹರಿದ ಬೊಂಬೆ ಅಂತೆ ಆಟ ಮುಗಿಸಿದ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು ಗೊಂಬೆ ಉರುಳಿ ಹೋಗದು, ಏನೇ ಬರಲಿ ಎಂದಿಗೆ ನಾನು ಆಟ ಮುಗಿಯದು.
ಹಾ ಇಟ್ಟೆ
ಇಟ್ಟಾರಿಯಪ್ಪ.
ಗುರುವ ಮದ್ಕೊಂಡು ಹಿಂಗ ತಿಳಿಸ್ಯಾರ ಖುಲ್ಲ.
ಹೆಂಗ ದೇವರ ಇಲ್ಲ ಅಂದ್ರ
ಯಾಕಡೆ ದೇವ್ರಿಲ್ಲ ಅಂತ ಹೇಳ್ಯಾರ ಅವರು.
ಆ ನೋಡ್ರಿ ಹೆಂಗ ನೋಡ್ರಿ, ಇದು ನೋಡ್ರಿ ಉಪಕಾರ ಜನ ಹೊತ್ತಾರ ಬೇಕೈತಿತ್ತ.
ಹ್ಞೂ ಮೈಕ್ದಾಗ ಹೇಳೋ ಮುಲ್ಲ ಅಣ್ಣ, ಇರ್ಲಿ ಇರ್ಲಿ, ಹಂಗ ಉಪಕಾರಿಗಡೆ ಏನ್ ಮಾಡ್ತಿ? ಹಾ
ನೀ ಏನ್ ಹೇಳ್ತೀರ ತಿಳಿವಲ್ ನನಗ ತಗೋ.
ನೀರಿನೋಳು ನಿರಕಾರ
ಭಕ್ತರೋಳು ಸಗುಣ ಸಾಕರ,
ಏ ಗುರುವ ಮದಗೊಂಡಿಂಗ ತಿಳಿಸ್ಯಾರ ಖುಲ್ಲ, ಮನ್ಮಿ ಮದ್ಗೊಂಡಿಂಗ ತಿಳಿಸ್ಯಾರ ಖುಲ್ಲ, ದೇವರ ಇಲ್ಲ ಅಂದ್ರೆ ಮುರಿತಾರ ಹಲ್ಲ. ಎಲ್ಲಿ ಹಾನ ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ನನ್ನ ಮನಿ
ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ
ಮುಮ್ಮೆಟ ಗುರು.
ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮನೆ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮನೆ ದೇವರ.
ಗುಡಿ ಆದಿಯಲ್ಲಿ ಮುಕ್ಕನ್ನ ತೋರದಯ ಕರುಣ. ಏ ಆದಿಯಲ್ಲಿ ಮುಕ್ಕನ್ನ ತೋರದಯ ಕರುಣ, ದೂರ ಮಾಡೋ ಜನನ ಮರಣ, ದೂರ ಮಾಡೋ ಜನನ ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ.
ದೂರ ಮಾಡೋ ಜನನ ಮರಣ.
ಯಾಕೆ ಹಾಡಬೇಕಾಗೈತಿ?
ಯಾಕ್ರಿಪ್ಪ?
ಬೇಕಾದಂಥದ ಮಗ ತಾಯಿ ಅಥವಾ ತಂದಿ ಮೈ ಮೇಲೆ ಹೊಲಸು ಮಾಡ್ರು ಕೊಯ್ಕೊಲಾಕ ಬರ್ತದನ?
ಬರುದಿಲ್ರಿಯಪ್ಪ, ಬರುದಿಲ್ಲ.
ಹಂಗ ಈ ಮಗನಿಗೆ ಮುದ್ದು ಮಾಡಿ ಮತ್ತೆ ಕರಿಬೇಕಾಗೈತಿ. ಕರಿ ಇಟ್ಟ್ಯಾಗ
ಕರಿಬೇಕ್ರಿಯಪ್ಪ, ಕರಿಬೇಕು. ಹೌದು,
ಮತ್ತ ಮಾಸ್ತರ್ ಹೋಗಾಗ ಮಗಗ ಮುದ್ದು ಮಾಡಿ ಕರದ್ಲಾ ಹಿಂಗ ಅನಬಾರ್ದ ಕಡೆ.
ತಾಯಿ ತಂದೆ ನಿಯಮ ಅದ.
ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ ಆದಿಯಲ್ಲಿ.
ಆದಿಯಲ್ಲಿ ಮೋಕಣ್ಣ ತೋರೋದಯ ಕರುಣ, ಆದಿಯಲ್ಲಿ ಮೋಕಣ್ಣ ತೋರೋದಯ ಕರುಣ, ದೂರ ಮಾಡೋ ಜನನ ಮರ, ದೂರ ಮಾಡೋ ಜನನ ಮರಣ, ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ, ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ.
ಅದಕ್ಕ ತಾಯಿ ಸಿದ್ದಮ್ಮ ತಂದಿ.